ಗದಗ ಜಿಲ್ಲಾ ರೋಣ ಭಾರತೀಯ ಜನತಾ ಪಕ್ಷ sc ಮೋರ್ಚಾ ವತಿಯಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಭಾರತೀಯ ಜನತಾ ಪಕ್ಷ sc ಮೋರ್ಚಾ ರೋಣ ಮಂಡಳ ಎಸ್ಸಿ ಎಸ್ಟಿ ಜನರ ಕಲ್ಯಾಣಕ್ಕಾಗಿ ಇರುವ ಎಸ್ಇಎಸ್ಪಿ ಟಿಎಸ್ಪಿ ಯೋಜನೆಯ ಅನುದಾನವನ್ನು ಉದ್ದೇಶಿತ ಯೋಜನೆಗಳಿಗೆ ಬಳಸದೆ ಪಂಚ ಗ್ಯಾರಂಟಿ ಯೋಜನೆಗೆ ಬಳಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಅನ್ಯಾಯವೆಸಗುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಂದೋಲನ ಸಭೆ ಮುಖಾಂತರ ರೋಣ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ನಾಯಕರಾದ ಅಶೋಕ್ ನವಲಗುಂದ, ಶಿವಾನಂದ ಜಡ್ಡಿಬಾಗಿಲು, ಟಿಜಿ ಕಟ್ಟಿಮನಿ, ಶಿವಕುಮಾರ್ ಜಾಧವ್, ಮಂಜು ಬುರುಡಿ, ಮುತ್ತಪ್ಪ ಜೋಗನ್ನವರ್, ನಿಂಗಪ್ಪ ಮಾದರ್, ಮೈಲಾರಪ್ಪ ಮಾದರ್, ಮುತ್ತಪ್ಪ ಪೂಜಾರ್, ಮಜೂರಪ್ಪ ಮಾದರ್, ಚಂದ್ರು ಹಂಚಿನಾಳ್, ಉಪಾಧ್ಯಕ್ಷರು sc ಮೋರ್ಚಾ ರೋಣ ಮಂಡಳ ಪ್ರಕಾಶ್ ಜಿಗಳೂರು, ಪ್ರಕಾಶ್ ಕುರಹಟ್ಟಿ, ರವಿ ಮಾದರ್, ಮಲ್ಲು ಮಾದರ್, ಜಿಲ್ಲಾ sc ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭೀಮಪ್ಪ ಮಾದರ್, ಅಧ್ಯಕ್ಷರು ಬಿಜೆಪಿ sc ಮೋರ್ಚಾ ರೋಣ ಮಂಡಳ ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಮಂಜು ಚಲವಾದಿ ಹಾಗೂ ಚಂದ್ರು ಲಮಾಣಿ, ಇನ್ನು ಅನೇಕ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.